ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಶ್ರೀ ಸತ್ಯಬೋಧ ತೀರ್ಥರ ಒಂದು ಹಾಡು, ರಚನೆ ಶ್ರೀ ಕೃಷ್ಣ ಹುನಗುಂದವರದ್ದು. ಯತಿಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲೇ ಸ್ತುತಿಸುತ್ತ ಬಾಗುವೆ ಯತಿಚಂದ್ರ. ಯತಿಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲೇ ಸ್ತುತಿಸುತ್ತ ಬಾಗುವೆ ಯತಿಚಂದ್ರ. ಸತ್ಯಪ್ರಿಯರ ಕರ ಸಂಜಾತ ಮಹಿಮ, ಶ್ರೀಮೂಲರಾಮನ ಪೂಜಿಪ ಗುಣಧಾಮ. ಸತ್ಯಪ್ರಿಯರ ಕರ ಸಂಜಾತ ಮಹಿಮಾ, ಶ್ರೀಮೂಲರಾಮನ ಪೂಜಿಪ ಗುಣಧಾಮ. ಬಾಲರಾದಿಯಾಗಿ ಸೇವಿಪ ಭಕುತರ್ಗೆ, ಬಾಲರಾದಿಯಾಗಿ ಸೇವಿಪ ಭಕುತರ್ಗೆ, ಕಾಮಿತ ವೀವ ಗುರು ಸತ್ಯಬೋಧಾರ್ಯ, ಕಾಮಿತ ವೀವ ಗುರು ಸತ್ಯಬೋಧಾರ್ಯ. ಯತಿಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲೇ ಸ್ತುತಿಸುತ್ತ ಬಾಗುವೆ ಯತಿಚಂದ್ರ. ಕಲಿಬಾದೆಲೆ ನೀಚ ಕುಯೋನಿಗಳು ಮೂಲ ರಘುಪತಿಗೆ ನಂಜನು ಹಾಕಿದರು. ಕಲಿಬಾದೆಲೆ ನೀಚ ಕುಯೋನಿಗಳು ಮೂಲ ರಘುಪತಿಗೆ ನಂಜನು ಹಾಕಿದರು. ನೈವೇದ್ಯದನ್ನವ ಭುಂಜಿಪ ಶಪಥ ಮಾಡಿದರು. ನೈವೇದ್ಯದನ್ನವ ಭುಂಜಿಪ ಶಪಥ ಮಾಡಿದರು. ತಡರಾತ್ರಿಲಿ ಇಳಿದು ಬಂದ ರವಿ ವರ ಸತ್ಯಬೋಧರ ಮಹಿಮೆಯ ತೋರಿದ, ವರ ಸತ್ಯಬೋಧರ ಮಹಿಮೆಯ ತೋರಿದ. ಯತಿಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲೇ ಸ್ತುತಿಸುತ್ತ ಬಾಗುವೆ ಯತಿಚಂದ್ರ. ಸವಣೂರಿನಲ್ಲಿ ನಿಂತ ಯತಿರಾಜ, ನಾಣ್ಯದ ಮುದ್ರೆ ಅಚ್ಚಿಸಿದ ಮಹಾಮಹಿಮ. ಸವಣೂರಿನಲ್ಲಿ ನಿಂತ ಯತಿರಾಜ, ನಾಣ್ಯದ ಮುದ್ರೆ ಅಚ್ಚಿಸಿದ ಮಹಾಮಹಿಮ. ಗಂಗೆಯು ಚಂದದಿ ಹರಿದು ಬಂದಳು, ಗಂಗೆಯು ಚಂದದಿ ಹರಿದು ಬಂದಳು. ಮಂಗಳ ಶ್ರೀ ಅಜನಪಿತ ವಿಠಲನು ಬಂದ, ಮಂಗಳ ಶ್ರೀ ಅಜನಪಿತನ ವಿಠಲನು ಬಂದ.
ಯತಿ ಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲಿ ಸ್ತುತಿಸುತ್ತ ಬಾಗುವೆ ಯತಿ ಚಂದ್ರ. ಯತಿ ಸುರ ಮುನಿವರ ಶ್ರೀ ಸತ್ಯಬೋಧ, ರತಿಯಿಂದಲಿ ಸ್ತುತಿಸುತ್ತ ಬಾಗುವೆ ಯತಿ ಚಂದ್ರ. ರತಿಯಿಂದಲಿ ಸ್ತುತಿಸುತ್ತ ಬಾಗುವೆ ಯತಿ ಚಂದ್ರ. ಹರೇ ಶ್ರೀನಿವಾಸ.